ಹಾಯ್ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಹೀರೆಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈಗಲೇ ಹೋಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಈ ಚಾನಲ್ನ ಸಪೋರ್ಟ್ ಮಾಡಿ. ಮೊದಲಿಗೆ ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಒಂದೆರಡು ಈರುಳ್ಳಿ ಹಚ್ಚಿರೋದನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಈರುಳ್ಳಿ ಎಲ್ಲ ಕೆಂಪಗೆ ಹುರಿದ ನಂತರ ನಾವು ಹಚ್ಚಿಟ್ಕೊಂಡಿರೋ ಹೀರೆಕಾಯಿನ ಹಾಕ್ಕೊಬೇಕು. ನಾನಿಲ್ಲಿ ಎರಡು ಹೀರೆಕಾಯಿ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ಈ ಹೀರೆಕಾಯಿನಿಂದ ನಮ್ಮ ದೇಹದ ಉಷ್ಣಾಂಶನೆಲ್ಲ ಸ್ವಲ್ಪ ಕಡಿಮೆ ಮಾಡುತ್ತೆ, ಆದ್ದರಿಂದ ಇದನ್ನು ತಿಂದರೆ ಒಳ್ಳೆಯದು. ಈಗೇನು ನಾವು ಹೀರೆಕಾಯಿ ಎಲ್ಲ ಹಾಕ್ಕೊತಾ ಇದ್ದೀವಿ ಅದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನಾವು ಈ ಹೀರೆಕಾಯಿನ ಹುರಿಬೇಕಾದ್ರೆ ಯಾವ ನೀರನ್ನು ಸೇರಿಸೋ ಅಗತ್ಯ ಇಲ್ಲ, ಅದರಲ್ಲೇ ನೀರಿನ ಅಂಶ ಇರುತ್ತಲ್ಲ ಅದೆಲ್ಲ ಹೀರ್ಕೊಳ್ಳುತ್ತೆ. ಈ ಹೀರೆಕಾಯಿನ ನಾವು ತುಂಬ ಎಳೆ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಗೊಜ್ಜು ಪಲ್ಯಕ್ಕೆಲ್ಲ ಚೆನ್ನಾಗೂ ಇರುತ್ತೆ. ಹೀರೆಕಾಯಿ ಎಲ್ಲ ಸ್ವಲ್ಪ ಬೆಂದಾದಮೇಲೆ ನಾವಿಲ್ಲಿ ಎರಡು ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಈ ಟೊಮೊಟೊ ಹಾಕೊಂಡಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಹಾಕಿದ ಮೇಲೆ ನಾವು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ತನ್ನ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಈ ಟೊಮೊಟೊದಲ್ಲಿರೋ ನೀರೆಲ್ಲ ಬಿಟ್ಕೊಂಡಿರುತ್ತೆ. ಇದರಲ್ಲೂ ಸ್ವಲ್ಪ ಇನ್ನು ಹೀರೆಕಾಯಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ಇದಕ್ಕೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬಿಡೋಣ. ಅಷ್ಟರಲ್ಲಿ ಇದಕ್ಕೆ ಹಾಕೋ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಕಡಲೆ ಬೀಜನ ಹುರಿದ್ಬಿಟ್ಟು ಎತ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ಹಾಗೆ ಒಂದು ಐದು ಒಣಮೆಣ್ಸಿನ್ಕಾಯಿ, ನಾಲ್ಕು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ತರಿ ತರಿಯಾಗಿ ರುಬ್ಕೊಬೇಕು. ರುಬ್ಬಿದ ಮೇಲೆ ನಾವಿವಾಗ ಲಿಪ್ಪನ್ನು ತೆಗೆದುಬಿಟ್ಟು ಇವಾಗ ಬಾಣಲಿಲಿ ನೋಡ್ತಾ ಇದ್ದೀವಿ, ಇದೆಲ್ಲ ನೀರೆಲ್ಲ ಸುಣ್ಣಾಗಿದೆ. ಅದಕ್ಕೆ ಸ್ವಲ್ಪ ನಾನು ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಎರಡು ಒಂದೊಂದು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಈ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಚೆನ್ನಾಗಿ ಸ್ವಲ್ಪನೂ ನೀರು ಹಾಕೊಳ್ದೆ ಹುರ್ಕೊಬೇಕು ಫಸ್ಟು. ಅದು ಹಸಿ ವಾಸನೆ ಎಲ್ಲ ಹೋಗುತ್ತೆ. ಆವಾಗ ಸ್ವಲ್ಪ ಘಮ ಘಮ ಅನ್ನೋ ತನಕ ಹುರ್ಕೋಬೇಕು. ನಾನಿಲ್ಲಿ ತೊಗೊಂಡಿರೋದು ಸ್ವಲ್ಪ ಹೀರೆಕಾಯಿ ಸ್ವಲ್ಪ ಬಲ್ತಿದೆ, ಅದರಿಂದ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಎಳೆ ತೊಗೊಂಡ್ರೆ ಇಷ್ಟೇನು ಬೇಯಿಸ್ಕೊ ಬೇಯೋ ಅಷ್ಟು ಅವಶ್ಯಕತೆ ಇರಲ್ಲ. ನಾವು ಟೊಮೊಟೊ ಎಷ್ಟು ಬೇಯಿಸ್ಕೊತೀವೋ ಅಷ್ಟು ಬೇಯಿಸ್ಕೊಂಡ್ರೆ ಸಾಕು, ಬೇಗ ಬೆಂದ್ಕೊಳ್ಳುತ್ತೆ.
ನೋಡಿ, ಇಷ್ಟು ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ನಮಗೆ ಘಮ ಘಮ ಸ್ಮೆಲ್ ಥರ ಬರ್ತಿದೆ. ಇವಾಗ ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಸಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಒಂದು ಕುದಿ ಬರೋ ಗಂಟ ಬಿಡಬೇಕು ಅದನ್ನು. ಗ್ಯಾಸ್ ಸ್ಟವ್ನ ನಾವು ಇವಾಗ ಸಿಮ್ಮಲ್ಲೇ ಇಡೋಣ, ಏಕೆಂದರೆ ನಾವು ಸ್ವಲ್ಪ ಖಾರದ ಪುಡಿ ಹಾಕ್ಮೇಲೆ ಅಂಡು ಹಿಡಿಯೋ ಸಾಧ್ಯ ಸಾಧ್ಯತೆ ಇರುತ್ತೆ. ಸೊ ಅದರಿಂದ ನಾವು ಇದನ್ನು ಇವಾಗ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು. ನೋಡಿ, ನೀರೆಲ್ಲ ಹೀರಿದೆ. ಇವಾಗ ನಾವೇನು ಆಗಲೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಸೇರಿಸೋಣ. ಈ ಪೌಡ್ರ್ ನಾವು ತುರಿ ತುರಿಯಾಗಿ ರುಬ್ಕೊಂಡಿದ್ದೀವಿ. ಸೊ ಇದಕ್ಕೆ ಪಲ್ಯ ಮತ್ತು ಗೊಜ್ಜಿಗೆ ತುಂಬ ಚೆನ್ನಾಗಿರುತ್ತೆ. ಅದೇ ನೀವು ರೈಸ್ ನೈಸಾದರೂ ಇದನ್ನು ರುಬ್ಕೊಂಡು ಹಾಕ್ಕೊಂಡ್ರೆ ನಮ್ಗೆ ಅದಕ್ಕೆ ಮುದ್ದೆ ರೈಸ್ಗೆ ತಿನ್ನೋಕ್ಕೂ ಇನ್ನು ಸಾಂಬಾರು ಥರ ಸ್ವಲ್ಪ ತಿಳಿ ಸಾರು ಥರನೂ ಬರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಆವಾಗ. ಈ ಗೊಜ್ಜು ಪಲ್ಯ ಎಲ್ಲ ನಾವು ಚಪಾತಿ, ದೋಸೆ ಮತ್ತು ಪೂರಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನಾಗಿ. ಈ ಕಡಲೆ ಬೀಜ ಎಲ್ಲ ತುರಿತುರಿಯಾಗಿ ನಾವು ರುಬ್ಕೊಂಡಾಗ ಅದು ಬಾಯಿಗೆಲ್ಲ ಆಗಾಗ್ಗೆ ಸಿಗುತ್ತೆ. ಅದಕ್ಕೆ ಇದನ್ನು ಲಾಸ್ಟ್ ಮೂಮೆಂಟಲ್ಲಿ ನಾವು ಇದನ್ನು ಹಾಕಬೇಕು. ನಮಗೇನಾದರೂ ಈ ಥರ ಸ್ವಲ್ಪ ನೀರು ಥರ ಇನ್ನೂ ಸ್ವಲ್ಪ ಗೊಜ್ಜು ಥರ ಗ್ರೇವಿ ಥರ ಬೇಕು ಅಂತಂದರೆ ನಾವು ಅದೇ ಆಗಲೇ ಇವಾಗ ಏನು ರುಬ್ಕೊಂಡಿರ್ತೀವಲ್ಲ ಮಿಕ್ಸಿ ಬಟ್ಲು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ತೊಳ್ಕೊಂಡು ಅದನ್ನು ಹಾಕ್ಕೊಬೋದು. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಸಮಯದಲ್ಲಿ ನಾವು ಆವಾಗವಾಗ ಈ ಥರ ಕೈ ಆಡಿಸ್ತಾನೆ ಇರಬೇಕು. ಏಕೆಂದರೆ ನಾವು ಇವಾಗ ಪೌಡ್ರೆಲ್ಲ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಈ ಥರ ಆಡಿಸ್ತಾ ಇರಬೇಕು. ಈ ಪೋರ್ಷನ್ಸಲ್ಲಿ ಏನಾದರೂ ನಿಮಗೆ ಉಪ್ಪು ಏನಾದರೂ ಬೇಕು ಅಂತಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ನಮ್ಗೆ ಹೀರೆಕಾಯಿ ಗೊಜ್ಜು ಅಥವಾ ಪಲ್ಯ ರೆಡಿ ಆಗುತ್ತೆ. ನೋಡಿದ್ರಲ್ಲ ಹೀರೆಕಾಯಿ ಗೊಜ್ಜು ಮಾಡುವ ವಿಧಾನನ? ನೀವು ಒಂದು ಸಲ ಮಾಡಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಈ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಈ ಹೀರೆಕಾಯಿ ಗೊಜ್ಜಿಗೆ ಚಪಾತಿ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. Thank you for watching.